ಅಳಿಯಂದ್ರೆ ಎಲ್ಗೋದ್ರು? ಅಲ್ಲ, ಅವ್ರು ಡ್ಯೂಟಿಗೆ ಹೋದ್ರಾ? ಅಲ್ಲಿ ಹತ್ತು ಗಂಟೆ ಆತಲ್ಲ. ರಮ್ಯಾ ಏನ್ ಮಾಡ್ತಾ ಇದ್ದಾಳೆ? ರಮ್ಯಾ, ರಮ್ಯಾ ಏನ್ ಮಾಡ್ತಾ ಇದ್ಯಮ್ಮ? ಅಮ್ಮ, ನಾನು ಮಧುನು ಊಟ ಮಾಡ್ತಾ ಇದ್ವಿ. ಯಾಕಮ್ಮ ನೀನು ಊಟ ಮಾಡ್ತೀಯಾ? ಬಾ, ಅಲ್ಲೇ ಊಟ ಮಾಡೋಣ. ಅಯ್ಯೋ, ನಾನು ಊಟ ಮಾಡಲ್ಲ. ನಿನ್ ಗಂಡ ಎಲ್ಲಿ? ಊಟ ಮಾಡಿ ಕೆಲ್ಸಕ್ಕೆ ಹೋದ್ನಾ? ಹಾ, ಅವ್ರು ಇನ್ನೂ ಬಂದಿಲ್ಲ ಕಣಮ್ಮ. ಎಲ್ಲೋ ಹೊಲ್ದ ಕಡೆಗೆ ಹೋಗ್ ಬರ್ತೀನಿ ಅಂತ ಹೇಳಿ ಹೋದ್ರು, ಬಂದೇ ಇಲ್ಲ ಇನ್ನೂನು. ಅಲ್ಲಿ ಹತ್ತು ಗಂಟೆ ಆಯ್ತು, ಯಾವಾಗ ಹೋಗ್ತಾರೋ ಏನೋ. ಅಲ್ವೇ, ದಿನ ನಾನು ನೋಡ್ತಲೇ ಇದೀನಿ, ಹತ್ತು ಗಂಟೆಗೆ ಸ್ಕೂಲು ಬೆಲ್ ಹೊಡಿತಾರಂತೆ. ಆದ್ರೆ ನಿನ್ ಗಂಡ ಹತ್ತು ಗಂಟೆಗೆ ಮನೆ ಬಿಟ್ಟು ಕೆಲ್ಸಕ್ಕೆ ಹೋಗ್ತಾನೆ. ಇವತ್ತು ಇನ್ನು ಹತ್ತು ಗಂಟೆ ಆದ್ರೂ ಹೋಗಿಲ್ಲ. ಏನ್ ಕತೆ ಅಂತಾನ? ದಿನ್ ದಿನ ನಿಂಗೆ ಲೇಟ್ ಆಗೋದ್ರೆ ಬೈಯಲ್ವೇನೆ? ಅಲ್ಲಿ ಯಾರು ಹೇಳೋರ್ ಕೇಳೋರು ಯಾರು ಇರಲ್ವೇನೆ? ನೀನಾದ್ರೂ ಕೇಳಕ್ಕಾಗಲ್ವಾ? ಹಾ, ಅಲ್ಲ, ಹೋಗಿ ಒಂದ್ ದಿವಸ ಎಲ್ಲಿ ಯಾವ ಸ್ಕೂಲು ಏನು ಏನ್ ಪಾಠ ಮಾಡ್ತಾನೆ ನಿನ್ ಗಂಡ ಅಂತಾನ ಅದ್ನಾದ್ರೂ ತಿಳ್ಕೊಂಬ. ಸಂಬಳನೂ ಅಷ್ಟೇನೆ, ಬರೀ ಐದ್ ಸಾವಿರ ಹತ್ತು ಸಾವಿರ ಇಷ್ಟು ಮಾತ್ರ ಕೊಟ್ಟು ಸುಮ್ಮನೆ ಆಗ್ತಾನೆ. ಮಿಕ್ಕಿರೋ ಸಂಬಳ ಏನ್ ಮಾಡ್ತಾನೆ ಅಂತಾನು ಗೊತ್ತಿಲ್ಲ. ಹಾ, ನನ್ಗೆ ಯಾಕೋ ಅನುಮಾನ ಬತ್ತೈತೆ ಕಣೆ ರಮ್ಯಾ. ಏನೋ ನಿನ್ ಗಂಡ ಏನನ್ನೋದು ಗೌರ್ಮೆಂಟ್ ಕೆಲಸ ಇಲ್ಲ, ಮೇಷ್ಟ್ರ ಕೆಲಸ ಇಲ್ಲ ಅನ್ಸುತ್ತೆ. ಸುಮ್ಮನೆ ಸುಳ್ಳು ಸುಳ್ಳು ಹೇಳೋನೋ ಏನೋ ಅಂತ ನನ್ಗೆ ಅನುಮಾನ ಬರ್ತೈತೆ. ಯಾವ್ದಕ್ಕೂ ನೀನು ಇವತ್ತು ಬಂದ ತಕ್ಷಣ ವಿಚಾರಿಸು. ಹಾ, ಇಲ್ಲಾಂದ್ರೆ ಜೊತೆಗೆ ಹೋಗಿ ನೋಡ್ಕೊಂಬ, ಅಲ್ಲಿ ಯಾವ ಸ್ಕೂಲ್ಗೆ ಹೋಗ್ತಾನೆ ಏನು ಎತ್ತ ಅಂತಾನ ಹಂಗ. ಹ್ಞೂ ಸರಿನಮ್ಮ, ನಾನು ಮೊನ್ನೆ ದಿವ್ಸನೇ ಬತ್ತೀನಿ ಅಂದ್ರೆ ಬ್ಯಾಡ ಬ್ಯಾಡ ಅಂತ ಹೇಳಿ ಬಿಟ್ಟೇ ಹೋದ್ರು. ಇವತ್ತು ಏನ್ ಮಾಡೋದು? ಅಲ್ಲ, ಇವ್ರು ಏನಪ್ಪ ಹಿಂಗ್ ಸಂಬಳನೂ ಕೊಡಲ್ಲ, ನನ್ನನ್ನು ಆದ್ರೂ ಅಲ್ಲಿ ಕರ್ಕೊಂಡು ಹೋಗ್ರಿ, ನಾನು ನೋಡ್ಕೊಂಬತ್ತೀನಿ ನಿಮ್ಮ ಸ್ಕೂಲ್ ಯಾವ್ದು ಅಂತ ಅಂದ್ರೂ ಬೇಡ ಬೇಡ ಅಂತಾರೆ. ಈ ಒಂದು ಆರು ಏಳು ತಿಂಗಳಿಂದ ಬರೀ ಐದು ಸಾವಿರ ಹತ್ತು ಸಾವಿರ ಅಷ್ಟೇ ಕೊಡೋದು. ಅಯ್ಯೋ, ಮನೆ ಖರ್ಚಿಗೂ ಐದು ಸಾವಿರ, ನಾವು ಒಂದು ಮೂರು ಸಾವಿರ ಕೊಡ್ತೀವಿ, ಅದಕ್ಕೆ ಸರಿಯಾಗಿ ಕೊಡ್ತಾರೆ. ಇನ್ನೊಂದು ಮೂರು ಸಾವಿರ ಹೆಚ್ಚಾಗಿ ಕೊಡ್ತಾರೆ ಅಷ್ಟೇ ನಮ್ಮ ಖರ್ಚಿಗೆ. ಅಯ್ಯೋ ಏನಪ್ಪ ಇವರಂತೂ ನನಗೆ ಯಾಕೋ ಅನುಮಾನ ಕಣಮ್ಮ ನನಗೂ ನಿನ್ನಂಗೇನೆ. ಬಂದ ತಕ್ಷಣ ಏನೇ ಆಗಲಿ ನೀನು ಅವನ ಜೊತೆಗೆ ಹೋಗು ಅಷ್ಟೇನೆ. ಇವತ್ತು ಎರಡಕ್ಕೊಂದು ತೀರ್ಮಾನ ಆಗ್ಲೇಬೇಕು. ಅವ್ನು ನಿಜವಾಗ್ಲೂ ಮೇಷ್ಟ್ರ ಕೆಲ್ಸಕ್ಕೆ ಹೋಗ್ತಾನ ಇಲ್ವಾ ಅಥವಾ ಎಲ್ಲಿ ಹೋಗ್ತಾನೆ ಎಂಬುದ ತಿಳ್ಕೊಂಬ ಹೋಗಿ. ಹಾ, ಅವ್ನಿಗೆ ಹೇಳಕ್ ಹೋಗ್ಬೇಡ, ಹೇಳ್ದಲೇನೆ ಹಿಂದೆನೆ ಹೋಗು. ಮೊದ್ಲು ಕೇಳೋದೇಲಿ ಏನಂತಾನೆ ಅಂತ, ನಾನು ನಿನ್ ಜೊತೆಗೆ ಬರ್ತೀನಿ ಅಂತಾನೆ. ಇವತ್ತು ಬೇಡ ಅಂತಂದ್ರೆ ಬಿಡ್ಬೇಡ, ಇವತ್ತು ಹಿಂದೆನೆ ಹೋಗು, ನಾನು ಬರ್ತೀನಿ ನಿನ್ ಜೊತೆಗೆ ಹಂಗ. ಹ್ಞೂ ಸರಿನಮ್ಮ, ಹಂಗೆ ಮಾಡೋಣ ಹೇಳು. ಇವತ್ತು ನಾನು ಕೇಳ್ತೀನಿ, ನಾನು ಬರ್ತೀನಿ ಕಣ್ರಿ ನಿಮ್ಮ ಸ್ಕೂಲ್ಗೆ ಕರ್ಕೊಂಡು ಹೋಗ್ರಿ ಅಂತಾನ. ಬೇಡ ಅಂತಂದ್ರೆ ಸುಮ್ಮನಾಗಣ, ಆಮೇಲೆ ಅವ್ರು ಹೋಗ್ಲಿ, ಅವ್ರು ಹೋದ್ಮೇಲೆ ಹಿಂದೆನೆ ಫಾಲೋ ಮಾಡ್ಕೊಂಡು ಹೋಗೋಣ, ನೋ ಗೊತ್ತಾಗುತ್ತೆ ಇವತ್ತು. ಹ್ಞೂ ಸರಿ ಸರಿ ಆಯ್ತು. ನಿನ್ ಗಂಡ ಎಲ್ಲಿ? ಈಗ ಬಂದ ತಕ್ಷಣ ಕೇಳು, ಯಾಕಿನ್ನ ಸ್ಕೂಲ್ಗೆ ಹೋಗಿಲ್ಲ, ನಿಮ್ ಸ್ಕೂಲ್ ಬೆಲ್ ಹೊಡಿಯಲ್ವಾ, ಕೇಳಲ್ವಾ ಅಲ್ಲಿ ಯಾರು ದಿನ ಹಿಂಗ್ ಲೇಟಾಗಿ ಹೋದ್ರೆ ಅಂತಾನ. ಅಮ್ಮ ಬಂದ್ರು, ಸುಮ್ಮನಿರು.
ರಮ್ಯಾ, ರಮ್ಯಾ, ಏನು ಮಾಡ್ತಾ ಇದೀಯ ರಮ್ಯಾ? ತಿಂಡಿ ತಿಂದ?
ನಾನ್ ತಿಂದೆ, ನೀವ್ ತಿನ್ನಲ್ವಾ? ಆಲೇನೆ ಹತ್ತು ಕಾಲಾಯ್ತು. ನೀವಿನ್ನ ಹೋಗಲ್ವಾ ಡ್ಯೂಟಿಗೆ? ಎಷ್ಟು ಗಂಟೆಗೆ ಹೋಗ್ತೀರಾ ನೀವು ದಿನ ಹಿಂಗೆ ಹತ್ತು ಗಂಟೆಗೆ, ಹತ್ತುವರೆಗೆ, ಒಂದೊಂದ್ ದಿವಸ ಹನ್ನೊಂದು ಗಂಟೆಗೆ ಹೋಗ್ತೀರಾ? ಹಾ, ನಿಮ್ಗೇನ್ ಟೈಮಿಂಗ್ಸ್ ಇಲ್ವಾ? ಅಲ್ಲ, ಗೌರ್ಮೆಂಟ್ ಜಾಬ್ ಅಂತಂದ್ರೆ ಇಷ್ಟೊಂದು ಕೇರ್ಲೆಸ್ಸಾ ಏನ್ರಿ ನೀವು? ಟೈಮಿಂಗ್ ಸರಿಯಾಗಿ ಹೋಗೋಕ್ಕಾಗಲ್ವಾ ನಿಮ್ಗೆ? ಹಾ,
ಅಯ್ಯೋ, ಅದು ಗೌರ್ಮೆಂಟ್ ಕೆಲಸ ಕಣೆ, ಎಷ್ಟು ಗಂಟೆಗೆ ಹೋದ್ರು ನಾನು ಯಾರು ಕೇಳಲ್ಲ. ಯಾಕೆಂದ್ರೆ ಫಸ್ಟ್ನೇ ಪೀರಿಯಡ್ ನನಗೆ ಯಾವ ಕ್ಲಾಸು ಇರಲ್ಲ ತಗೊಳಕ್ಕೆ. ಹಾಂ, ಅದಕ್ಕೆ ಲೇಟಾಗಿ ಹೋಗ್ತೀನಿ. ಪರವಾಗಿಲ್ಲ ಬಿಡು, ಸಾಯಂಕಾಲ ನಾನು ಲೇಟಾಗಿ ಬರ್ತೀನಲ್ಲ, ಇವಾಗ ಲೇಟಾಗಿ ಹೋದ್ರು ಹಾಂ ಅಲ್ಲಿಗೆ ಅಲ್ಲಿಗೆ ನಡೆಯುತ್ತೆ. ನಡಿ ನಡಿ, ತಿಂಡಿ ಹಾಕ್ಕೊಡು, ಬೇಗ ತಿಂಡಿ ತಿಂದು ಹೋಗ್ತೀನಿ ಡ್ಯೂಟಿಗೆ.
ಇವತ್ತು ನಿಮ್ ಜೊತೆ ನಾನು ನಿಮ್ ಸ್ಕೂಲಿಗೆ ಬರ್ತೀನಿ, ಕರ್ಕೊಂಡು ಹೋಗ್ರಿ ಇವತ್ತಾದ್ರೂ. ಹಾ, ಯಾವಾಗ ಕೇಳಿದ್ರು ಬೇಡ ಬೇಡ ಅಂತ ಹೇಳ್ತೀರಾ. ನಾನಿವತ್ತು ನಿಮ್ ಜೊತೆ ಬರ್ಬೇಕು ಅಷ್ಟೇನೆ. ಅಮ್ಮನೂ ನಿಮ್ ಸ್ಕೂಲ ನೋಡ್ಬೇಕಂತೆ, ಕರ್ಕೊಂಡು ಹೋಗ್ತೀರೋ ಇಲ್ವೋ ಹೇಳ್ರಿ. ಹೇಳ್ರಿ, ಯಾಕೆ ಅತ್ಲಾಗ್ ತಿರ್ಕೊಂಡ್ರಿ? ಇವತ್ತು ನಾನು ಅಮ್ಮನ ಬರ್ತೀವಿ, ನಡೀರಿ ಹೋಗೋಣ. ಹಾ ಯಮ್ಮ ಹೊರಡು ಹೋಗೋಣ ಬರ್ರಿ, ತಿಂಡಿ ಹಾಕೊಡ್ತೀನಿ, ತಿಂದ್ಬಿಟ್ಟು ಬೇಗ ಹೊರಡ್ರಿ, ಹೋಗ ಹೊರಡೋಣ.
ಅಯ್ಯೋ ರಮ್ಯಾ, ಇವತ್ತ ಇವತ್ತು ಮೊದಲೇ ಲೇಟ್ ಆಗೈತೆ ಅಂಥದ್ರಲ್ಲಿ ನೀವು ನನ್ನ ಜೊತೆ ಬಂದರೆ ಎಲ್ಲರನ್ನೂ ಕರ್ಕೊಂಡು ಅಲ್ಲಿಗೆ ಹೋಗೋವಷ್ಟರಲ್ಲಿ ಇನ್ನೂ ಲೇಟ್ ಆಗ್ಬಿಡುತ್ತೆ. ಬೇಡ ಬೇಡ, ಇನ್ನೊಂದು ದಿವಸ ಯಾವಾಗಾದ್ರೂ ಬಂದರೆ ಆಯಿತು. ನಾನಿವತ್ತು ಹೋಗ್ಬೇಕು. ತಿಂಡಿನೂ ಬೇಡ ಏನು ಬೇಡ, ನಾನು ಅಲ್ಲೆಲ್ಲಾದ್ರೂ ತಿನ್ಕೊಂತೀನಿ ಬಿಡು, ತಡ ಆಗೈತೆ. ನಿಮ್ಮ ನೀವು ಬೇಡ.
ನೋಡ್ದೇನೆ ರಮ್ಯಾ, ನೋಡು ಇವತ್ತು ನಾವು ಬರ್ತೀವಿ ಅಂತಂದ್ರೆ ಬರೋದ್ ಬೇಡ ಅಂತೇಳಿ ತಿಂಡಿ ತಿಂದಂಗೆ ಹಂಗೆ ಹೊರಟವ್ನಿ ನಿನ್ ಗಂಡ. ಕೆಲ್ಸಕ್ಕೆ ಹೋಗ್ತೀನಿ ಅಂತಾನೆ. ಹಾ, ಇಲ್ಲೇ ಗೊತ್ತಾಗ್ತೈತಿ ನಿನ್ ಗಂಡ ಯಾಕೆ ಸುಳ್ಳು ಹೇಳ್ತಾ ಇದ್ದಾನೆ ಅಂತ. ಅಳಿ ಅಂದ್ರೆ ನಿಂತ್ಕೊಳ್ರಿ ಇಲ್ಲಿ. ಹಾ, ಇವತ್ತು ಎರಡಕ್ಕೊಂದ್ ತೀರ್ಮಾನ ಆಗ್ಲೇಬೇಕು, ನಿಂತ್ಕೊಳ್ರಿ, ಹೋಗ್ಬೇಡ್ರಿ ನೀವು.
ಅಯ್ಯೋ ಅತ್ತೆ, ಏನು ಎರಡಕ್ಕೊಂದು ತೀರ್ಮಾನ ಆಗಬೇಕು ಅಂದರೆ ಏನಾಗಬೇಕು ಈಗ? ಹಾಂ, ಡ್ಯೂಟಿಗೆ ಟೈಮ್ ಆಯಿತು, ಡ್ಯೂಟಿಗೆ ಟೈಮಿಗೆ ಸರಿಯಾಗಿ ಹೋಗ್ಬೇಕು ತಾನೆ. ಈಗ ಲೇಟ್ ಆಗೈತೆ, ನಾನು ಹೋಗ್ತೀನಿ. ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ, ಸುಮ್ಮನೆ ಇರ್ರಿ, ಇನ್ನೊಂದು ದಿವಸ ಯಾವತ್ತಾದ್ರೂ ಕರ್ಕೊಂಡು ಹೋಗ್ತೀನಿ ಏನಾರ ಫಂಕ್ಷನ್ ಗಿಂಕ್ಷನ್ ಇದ್ದಾಗ. ಈಗ ಏನು ಫಂಕ್ಷನ್ ಇಲ್ಲ, ಸುಮ್ಮನೆ ಏನಕ್ಕೆ ಬಂದು ಅಲ್ಲಿ ಏನು ಮಾಡ್ತೀರಾ? ಹಾಂ, ಅಲ್ಲೇನು ನೋಡೋಂಥದ್ದೇನು ಬ ಇದಲ್ಲ, ಅಲ್ಲೇನೇನು ಟೂರಿಸ್ಟ್ ಪ್ಲೇಸ್ ಅಲ್ಲ ಸ್ಕೂಲೇನು.
ಫಂಕ್ಷನ್ ಇರ್ಲಿ ಬಿಡ್ಲಿ, ಒಟ್ನಲ್ಲಿ ನಾವಿವತ್ತು ಬರ್ಬೇಕು ಅಂದ್ರೆ ಬರ್ಬೇಕು ಅಷ್ಟೇ ಕಣ್ರಿ. ನಮ್ಮನ್ ಕರ್ಕೊಂಡು ಹೋಗ್ತೀರೋ ಇಲ್ವೋ ಹೇಳ್ರಿ. ಹಾ, ನನ್ನ ಅಮ್ಮನೂ. ಹಾ ನಡೀರಿ, ನಾವು ಅಲ್ಲೇ ತಿಂತೀವಿ ತಿಂಡಿನ, ನೀವು ತಿಂದು ಡ್ಯೂಟಿಗೆ ಹೋಗಿವ್ರಂತೆ, ನಾವು ನಿಮ್ ಜೊತೆಗೆ ಬಂದು ಸಾಯಂಕಾಲ ತನಕ ಇದ್ದು, ಇಲ್ಲ ಅಂದ್ರೆ ಮಧ್ಯಾಹ್ನಕ್ಕಾದ್ರೂ ನಾವು ಬಂದ್ಬಿಡ್ತೀವಿ. ಹಾ ಅಷ್ಟೇ ಅಲ್ಲ, ಇವನ್ ಆರು ಏಳು ತಿಂಗಳಿಂದ ನಾ ಹೇಳ್ತಲೇ ಇದ್ದೀರಾ ಕರ್ಕೊಂಡು ಹೋಗ್ತೀನಿ ಕರ್ಕೊಂಡು ಹೋಗ್ತೀನಿ ಅಂತ, ಕರ್ಕೊಂಡು ಹೋಗಂಗೆ ಇಲ್ಲ ಒಂದ್ ದಿವಸನು. ಹಾ, ಎಲ್ಲರೂ ಅನುಮಾನ ಪಡ್ತಾ ಇದಾರೆ ನೀವು ಗೌರ್ಮೆಂಟ್ ಕೆಲಸ ಇದ್ದೀರೋ ಇಲ್ವೋ ಅಂತ ಹೇಳಿ. ಅದಕ್ಕೆ ಆ ಅನುಮಾನನ ನಾವು ಬಗೆಹರಿಸ್ಕೊಂಬತಕ ನಮ್ಗೆ ಸಮಾಧಾನ ಇಲ್ಲ. ಏನಮ್ಮ ರಮ್ಯಾ, ಇವತ್ ನಿನ್ ಜ್ಞಾನೋದಯ ಆಯ್ತಾ? ನಿನ್ ಗಂಡ ಸುಳ್ಳು ಹೇಳ್ತಾ ಇದ್ದಾನೆ ಅಂತಾನ? ಹಾ, ಈಗ್ಲಾದ್ರೂ ಜ್ಞಾನೋದಯ ಆಯ್ತಲ್ಲ. ಹಾ ಸದ್ಯ ನಮ್ ಪುಣ್ಯ. ಹಾ ಹೋಗ್ರಿ ಹೋಗ್ರಿ, ಜಲ್ದು ಹೋಗಿ ಯಾವ್ದಕ್ಕೂ ವಿಚಾರಿಸ್ರಿ. ಅನುಮಾನ ಇದ್ಮೇಲೆ ಬಗೆಹರಿಸ್ಕೊಂಡ್ಬಿಡ್ಬೇಕು, ಅದ್ನ ಮನಸ್ನಾಗ ಇಟ್ಕೊಂಡು ಕೊರಗಬಾರ್ದು.
ಅಯ್ಯೋ ಅಜ್ಜಿ, ಏನು ಅನುಮಾನ? ನಾನು ಗೌರ್ಮೆಂಟ್ ಕೆಲಸದಾಗೆ ಇರೋದು, ಮೇಷ್ಟ್ರ ಆಗಿರೋದು, ಹೈಸ್ಕೂಲ್ ಟೀಚರ್ ಆಗಿರೋದು ನೂರಕ್ಕೆ ನೂರು ಸತ್ಯವಾದ ಮಾತು, ನಾನೇನು ಸುಳ್ಳು ಹೇಳ್ತಾ ಇಲ್ಲ. ಇವ್ರೇನು ಅನುಮಾನ ಪಡ್ತಾ ಇದ್ರೆ ಅನುಮಾನ ಪಡೋಕ್ಕೆ ನೀವು ಮತ್ತೆ ಆ ನಂದಿನಿನೇ ಕಾರಣ. ಹಾಂ, ಇಲ್ಲದೆ ಇರೋದೆಲ್ಲ ಅನುಮಾನ ಪಟ್ಟು ಇವ್ರ ತಲೆಗೂ ಅದನ್ನೇ ತುಂಬಿದ್ದೀರಾ. ನಿನ್ ಗಂಡ ಸುಳ್ಳು ಹೇಳ್ತಾ ಇದ್ದೇನೆ ಸುಳ್ಳು ಹೇಳ್ತಾ ಇದ್ದೇನೆ ಅಂತಾನೆ. ಯಾಕಜ್ಜಿ ನನ್ನ ಮೇಲೆ ನಂಬಿಕೆ ಇಲ್ವಾ ನಿಮಗೆ?
ಯಾ ಇದ್ಯಾಕಪ್ಪ ಹಿಂಗ್ ಆಡ್ತಾ ಇದ್ಯಾ? ಅಷ್ಟೊಂದು ನೀನ್ ಹೇಳ್ತಾ ಇರೋದು ನಿಜಾನೇ ಆದ್ರೆ ಕರ್ಕೊಂಡೋಗು. ನೀನ್ ಹೆಂಡ್ತಿನೋ ನಿನ್ ನಿಮ್ಮ ಅತ್ತೆನೂ ನೋಡ್ಕೊಂಡ್ ಬರ್ತಾರೆ ಅಷ್ಟೇನೆ. ಅಷ್ಟಕ್ಕೆ ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ಅನುಮಾನ ಬಂತು ಅಂದ್ಮೇಲೆ ನೀನ್ ಅದನ್ನ ಬಗೆಹರಿಸಿದೆ ಯಾರು ಅನುಮಾನ ಪಡಲ್ಲ ಅವಾಗ ನಿನ್ ಮೇಲೆ, ಹಾ ಅಲ್ವಾ? ಹಾ
ಅಯ್ಯೋ ಎಲ್ಲ ಮುದ್ಕಿ ನೋಡ್ದ ಎಂಥ ಪಾಯಿಂಟ್ ಹಾಕ್ಬಿಡ್ತು. ಈಗ ನಾನು ಏನು ಹೇಳಿ? ಆ ಅಯ್ಯಯ್ಯೋ, ಇಷ್ಟು ದಿನ ಹೆಂಗೋ ಮೇಂಟೈನ್ ಮಾಡ್ಕೊಂಡು ಬಂದೆ, ಈ ಮುದುಕಿ ಸರಿಯಾಗಿ ತಗಲಾಗ್ತಾ ಇದ್ದಾಳಲ್ಲ. ಆ
ಹೌದು ಅಳಿ ಅಂದ್ರೆ ನಮ್ಮ ಅತ್ತೆ ಹೇಳ್ತಾ ಇರೋದು ಸರಿಯಾಗಿ ಐತಿ. ಹಾ, ಈಗ ನೀವು ಸುಳ್ಳು ಹೇಳಿಲ್ಲ ಅಂಬುದು ನಿಜಾನೇ ಆಗಿದೆ. ನಮ್ಮಿಬ್ರನ್ನು ಕರ್ಕೊಂಡು ನಡೀರಿ, ಆವಾಗ ಯಾರುನು ನಿಮ್ಮ ಮೇಲೆ ಅನುಮಾನ ಪಡಲ್ಲ. ಹಾ, ಈ ಅಜ್ಜಿನೂ ಅನುಮಾನ ಪಡಲ್ಲ, ಆ ನಂದಿನೂ ನಿಮ್ಮನ್ನ ಮತ್ತೇನು ಕೇಳೋದಿಲ್ಲ. ಹಾ, ಅನುಮಾನ ಪಟ್ಟು ಇಂತು ಇಂತು ರಾಜಿ, ನಾನು ಸರಿಯಾಗಿ ಮಾತಾಡ್ತಾ ಇದ್ದೀನಿ ಅಂತ ಈಗ್ಲಾದ್ರೂ ಒಪ್ಕೊಂಡಲ್ಲ. ಹಾ, ಅಷ್ಟೇ ಸಮಾಧಾನ ನನ್ಗೆ. ಹಾ, ಕೇಳು ಕೇಳು ನಿನ್ನ ಅಳಿಯನ್ನ. ನಡೀರಿ ನಡೀರಿ ಹೋಗೋಣ.
ಅಯ್ಯೋ ರಮ್ಯಾ, ಅದು ಈಗಲೇ ಟೈಮ್ ಆಗೈತಿ, ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ ನನ್ನ ಕೈಯಿಂದ, ನಾನು ಹೋಗ್ಬೇಕು. ನೀವು ಈ ಥರ ಎಲ್ಲ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ಕೊಂಡು ಅನುಮಾನ ಪಟ್ಟದು ಅದನ್ನೆಲ್ಲ ಬಗೆಹರಿಸ್ಕೊಂಡು ಕುಕ್ಕಮಕ್ಕೆ ನನಗೆ ಟೈಮ್ ಇಲ್ಲ, ನಮಗೆ ಒತ್ತಾಯ್ತು, ಹೋಗ್ತೀನಿ ನಾನು. ಹಾಂ, ನೀವು ಬರಕ್ಕೆ ಹೋಗ್ಬೇಡ್ರಿ.
ರೀ ನಿಂತ್ಕೊಳ್ರಿ ನಿಂತ್ಕೊಳ್ರಿ. ಅಲ್ಲಿಗೆ ನಾನು ನಂದಿನಿ ಅನುಮಾನ ಪಟ್ಟಂಗೆ ನಿನ್ ಗಂಡ ಸುಳ್ಳು ಹೇಳ್ತಾನೆ ಇದೆ ಸುಳ್ಳು ಹೇಳ್ತಾ ಇದ್ದಾನೆ ಎಂಬುದು ಪಕ್ಕ ಆಗೋಯ್ತು ಕಣೆ ರಮ್ಯಾ. ಹಾ, ಇನ್ ಮುಂದೆನೂ ನೀನು ನಿನ್ ಗಂಡನ ನಂಬ್ಕೊಂಡು ಹೋಗ್ದಂಗಿದ್ರೆ ನೀವು ಕೆಟ್ರಿ ಅಂತಾನೆ ಅರ್ಥ. ಹಾ, ಮೊದ್ಲು ಹೋಗಿ ವಿಚಾರಿಸ್ರಿ, ಎಲ್ಲಿ ಏನು ಅಂತಾನ, ಎತ್ಲಾಗ ಹೋಗ್ತಾನೆ ಅಂತಾನ ಹೋಗ್ರಿ ಹಿಂದೇನೆ. ಅಮ್ಮ ಏನ್ ಮಾಡೋಣಮ್ಮ, ಹೋಗನ್ವಾ ಹಿಂದೇನೆ ಫಾಲೋ ಮಾಡ್ಕೊಂಡು? ಹಾ, ನೋಡ್ದ ನಾವ್ ಇಷ್ಟೆಲ್ಲನ ಬಲವಂತ ಮಾಡಿ ನಮ್ಮನ್ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ರು ಕರ್ಕೊಂಡೇ ಹೋಗ್ಲಿಲ್ಲ. ನನಗೆ ಯಾಕೋ ಅಜ್ಜಿ ಹೇಳ್ದಂಗೆ ನನ್ ಗಂಡ ಸುಳ್ಳು ಹೇಳಿ ಮದ್ವೆ ಆಗದೇನೆ ಅನ್ಸುತ್ತೆ ಕಣಮ್ಮ. ಯಾವ ಗೌರ್ಮೆಂಟ್ ಕೆಲಸನೂ ಇಲ್ಲ ಏನೂ ಇಲ್ಲ ಅನ್ಸುತ್ತೆ. ಯಾವ ಗುಜ್ರಿ ಅಂಗಡಿಲಿ ಕೆಲಸ ಮಾಡ್ತಾ ಇದಾನೋ ಏನೋ. ಅಯ್ಯೋ, ಅದಕ್ಕೆ ಐದ್ ಸಾವಿರ ಹತ್ತು ಸಾವಿರ ತರ್ಬೇಕಾದ್ರೆ ನನಗೆ ಅನುಮಾನ ಬಂತು. ಆದ್ರೆ ಎಲ್ಲ ನಾ ಬ್ಯಾಂಕಿಗೆ ಇಡ್ತಾ ಇದೀನಿ ನಮ್ಮಿಬ್ರು ಮುಂದಿನ ಜೀವನಕ್ಕೆ ಹಂಗೆ ಹಿಂಗೆ ಅಂತನ ನನ್ಗೆ ನೈಸ್ ಮಾಡ್ದ ನನ್ ಗಂಡ. ಆದ್ರೆ ಇವತ್ ನೋಡಿದ್ರೆ ಇಷ್ಟು ಬಲವಂತ ಮಾಡಿ ಇಷ್ಟೆಲ್ಲ ನಾವು ರೇಗಾಡಿದ್ರು ಕರ್ಕೊಂಡು ಹೋಗ್ಲಿಲ್ವಲ್ಲ. ನನ್ಗೆ ಯಾಕನ ಅನುಮಾನ ಕಣಮ್ಮ. ಬಾ ಹೋಗೋಣ, ಹಿಂದೆನೆ ಫಾಲೋ ಮಾಡ್ಕೊಂಡು ಜಲ್ದಿ. ಹ್ಞೂ ಕಣೆ ರಮ್ಯಾ, ನನಗೂ ಹಂಗೆ ಅನಿಸ್ತೈತೆ. ಮೇಷ್ಟ್ರು ಕೆಲಸದಾಗಿಲ್ಲ, ಯಾವ್ದೋ ಗುಜ್ರಿ ಅಂಗಡಿಲ್ಲ ಮೆಕ್ಯಾನಿಕೋ ಇಲ್ಲ ಯಾವ್ದಾರ ಹೋಟ್ಲಾಗ ಸಪ್ಲೈಯರ್ ಆಗಿಯೋ ಏನೋ ಕೆಲಸ ಮಾಡ್ತಾ ಇದ್ದಾನೆ ಅಂತ ಅನ್ಸುತ್ತೆ. ಅಯ್ಯಯ್ಯೋ, ಇದೇನೇ ಇದು ಹಿಂಗ್ ಮೋಸ ಹೋಗ್ಬಿಟ್ವಿ ನಾವು. ಹಾ, ಆ ಜಯ್ಯಮ್ಮನ್ ಮಾತು ಕೇಳ್ಕೊಂಡು. ಅಯ್ಯೋ ಅಮ್ಮ, ಇನ್ನ ಅದು ಕನ್ಫರ್ಮ್ ಆಗಿಲ್ಲ ತಾನೆ, ಹೋಗ್ ನೋಡ್ದಾಗೆ ತಾನೆ ನನ್ ಗಂಡ ಸುಳ್ಳು ಹೇಳ್ತಾ ಇದ್ದಾನೋ ನಿಜ ಹೇಳ್ತಾ ಇದ್ದಾನೋ ಅಂತ ಗೊತ್ತಾಗೋದು. ಸುಮ್ನೀರು, ನೀನು ಈಗಲೇ ಏನು ನಿರ್ಧಾರ ಮಾಡಕ್ ಹೋಗ್ಬೇಡ. ಹಾ, ಹೋಗ್ ನೋಡಿ ಆಮೇಲೆ ಮಾತಾಡೋಣ. ಬಾ ಹೋಗೋಣ ಜಲ್ದಿ, ತಿರ್ಗಾ ನನ್ ಗಂಡ ಎಲ್ಲ ಮಿಸ್ ಆದ್ರೆ ಕಷ್ಟ. ಸರಿ ನಡಿ ನಡಿ, ಹಿಂದೇನೆ ಹೋಗೋಣ, ಅವನಿಗೆ ಕಾಣಿಸ್ಕೆ ಬೇಡ. ನಾವ್ ಹಿಂದೇನೆ ಬರ್ತಾ ಇದೀವಿ ಅಂತನ ಅವ್ನಿಗೆ ಅನುಮಾನ ಬರಬಾರ್ದು. ಹಂಗೆ ಕಾಣಿಸ್ಕೆಂದಿಲ್ದಂಗೆ ಹಿಂದೇನೆ ಹೋಗೋಣ, ನೋಡೋಣ ಅದ್ ಎಲ್ಲಿ ಏನ್ ಕೆಲಸ ಮಾಡ್ತಾನೆ ಅಂತಾನೆ ಇವತ್ತು ತಿಳ್ಕೊಂಡ್ ಬರೋಣ ಇಬ್ರು ಹೋಗಿ. ಹಾ ನಡಿ.
ಅಜ್ಜಿ ಅಜ್ಜಿ, ರಮ್ಯಾನು ಚಿಕ್ಕಮ್ಮನು ಎಲ್ಲಿಗೆ ಹೋದ್ರು?
ಎಲ್ಲಿಗೆ ಅಂದ್ರೆ ಆಗ ಅವನು ರಮ್ಯನ್ ಗಂಡ ಸುಳ್ಳು ಹೇಳದನ ನಿಜ ಹೇಳದನ, ಗೌರ್ಮೆಂಟ್ ಕೆಲಸದಾಗ ಇದಾನ ಇಲ್ವಾ ಅಂತ ಹೇಳಿ ನೋಡ್ಕೊಂಬರಕ್ ಹೋಗ್ಯವ್ರೆ. ಹಿಂದೆನೆ ಹೋಗ್ತಾರಂತೆ ಅವನ ಹಿಂದೆನೆ. ಹಾ, ನೀನು ಹಾಲ್ ಹಾಕಿದಾಯ್ತಾ? ಹಸುಗಳನ್ನೆಲ್ಲ ಕಟ್ಟಾಕ್ ಬಂದೇನಪ್ಪ?
ಹಾಲಾಲೆ ಬೆಳಗ್ಗೆ ಹಾಕಿ ಬಂದೆ ಅಜ್ಜಿ, ಇಪ್ಪತ್ತೊಂದು ಲೀಟ್ರ್ ಆದ್ವು ಇವತ್ತು. ಹಸುಗಳ್ನು ಹೊಲ್ದಾಗ ಕರ್ಕೊಂಡೋಗಿ ಹೊಡ್ಕೊಂಡೋಗಿ ಅಲ್ಲೆಲ್ಲ ನೆರಳಲ್ಲಿ ಬಿಟ್ಟು ಬಂದಿದ್ದೀನಿ, ಮೇಯ್ತಾ ಇರ್ತವೆ. ನಾನು ಹಂಗೆ ಊಟ ಮಾಡ್ಕೊಂಡು ಇಲ್ಲ ತಿಂಡಿನೋ ಏನು ಮಾಡಿದಾರೆ ಅದನ್ನು ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಹಾಂ, ನನಗೆ ಊಟಕ್ಕೆ ಕೊಡಜ್ಜಿ, ಏನು ತಿಂಡಿ ಮಾಡಿದಾರಾ ಅಥವಾ ಊಟ ಮಾಡಿದಾರಾ?
ಏನೋ ತಿಂಡಿನ ಗಿಂಡಿನ ಮಾಡ್ಯಾರಪ್ಪ. ಅಲ್ಲ ಜಲ್ದಿ ಬರ್ಬೇಕು ತಾನೆ ನೀನು? ಅಲ್ಲೇನೆ ಹತ್ತು ಗಂಟೆನಾ ಹತ್ತು ಗಂಟೆ ಮ್ಯಾಲ ಆಗಿರ್ಬೇಕೇನು? ಇಟ್ಟ ತಿಂತಕ್ಕ ಹೊಟ್ಟಸ್ಕೊಂಡ.
ಇದೀಯಾ? ಹಾ, ನೀನ್ ಹೆಂಡತಿ ಇದ್ದಿದ್ರೆ ಜಲ್ದು ಮಾಡ್ಕೊಂಡೋಗಿ ಬಿಟ್ಟು ಇಬ್ರು ಬಂದು ಆ, ತಿಂಡಿ ತಿಂತಿದ್ರಿ. ನೀನು ಒಬ್ನೇ ಇದೆಯಲ್ಲ, ಅದಕ್ಕೆ ತಡವಾಗೈತಲ್ಲೇ.
ಹ್ಞೂ ಅಜ್ಜಿ, ಏ, ನಮ್ಮ ನಾನು ಒಬ್ಬನೇ ಇದ್ನಲ್ಲ, ಅದಕ್ಕೆ ಲೇಟ್ ಆಯ್ತು ಇವತ್ತು. ಹಾಲು ಕರಿಯೋದಕ್ಕೂ ಅವನ್ನೆಲ್ಲ ನಮ್ಮ ಮೈ ತೊಳೆದು ನೀರಿಕ್ಕದಕ್ಕೂ ಎಲ್ಲನ ಆ, ತಡ ಆಯ್ತಲ್ಲ, ಅದಕ್ಕೆ ಇಷ್ಟೊಂದು ಲೇಟ್ ಆಯ್ತು ಊಟಕ್ಕೆ ಬರೋಕ್ಕೆ. ಹಾಂ ಬಿಡು, ನಂದಿನಿ ಇವತ್ತು ಬತ್ತಾಳೆ ಅನ್ಸುತ್ತೆ.
ಹೌದಾ, ಸರಿ ಬಾ, ಬರ್ತಾಳೆ. ಪಾಪ ಅಪರೂಪಕ್ಕೆ ತವ್ರ ಮನೆಗೆ ಹೋಗವಳೆ, ಇದ್ದು ಬರ್ಲಿ ಒಂದ್ ಎರಡು ದಿವಸ ಅಲ್ಲೇನೆ. ಹಾ, ನೀನೇ ಕಷ್ಟ ಆದ್ರೂ ಪರವಾಗಿಲ್ಲ, ನೀನೇ ಮಾಡ್ಕೆ ಎಲ್ಲ ಕೆಲಸನ. ಹಾ, ಇಷ್ಟ್ ದಿನ ಅವಳು ಜೊತೆಗಿದ್ಲು, ಪಾಪ ನಿನಗೆ ಒಬ್ನೇ ಮಾಡ್ಕೆ ಕಷ್ಟ ಆಗ್ತೈತೇನಾ?
ಹ್ಞೂ, ಕಷ್ಟ ಆಗುತ್ತೆ, ಪರವಾಗಿಲ್ಲ ಬಿಡಜ್ಜಿ. ಹೆಂಗೋ ನಂದಿನಿಗೆ ಹಾ ತವ್ರ ಮನೆ ಸಿಕ್ತಲ್ಲ, ಹಾ ಅಷ್ಟೇ ಸಾಕು. ಹಾಂ, ಇನ್ನೇನು ಇವತ್ತು ಬರ್ಬೋದು ಅನ್ಸುತ್ತೆ.
ಸರಿ ಬಾರಪ್ಪ, ನಿನಗೆ ತಿಂಡಿ ಹಾಕೊಡ್ತೀನಿ, ತಿಂದು ಹೋಗಿ ಒಂದ್ ಜಲ್ದು.
ಅಜ್ಜಿ, ಇಲ್ಲೇ ಕೂತ್ಕೊಂಡಿರ್ತೀನಿ, ಇಲ್ಲಿಗೆ ಹಾಕ್ಯಂಬ.
ಹ್ಞೂ, ಕುಕ್ಕಂಡಿರಪ್ಪ, ತಾಕೆ ಬರ್ತೀನಿ ಅಲ್ಲಿಗೇನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.